ಅವರಿಗೆ, ಪ್ರಮೀಳಾ ರಾಮಚಂದ್ರ ಅವರಿಗೆ ಆ ಭಾರ ಇರೋದು ತೆಗೆದು. ಏ, ಇನ್ನೂ ಆಪಲ್ ಇಟ್ಕೊಂಡು ಹಾಕಪ್ಪ ಅಲ್ಲಿ ರಾಮಚಂದ್ರನಿಗೆ.
ಆನೇಕಲ್ ಕಳ್ಕೊಂಡಿದ್ರಿ, ಹೆಬ್ಬಗೋಡಿ ನಗರಸಭೆ ಇವತ್ತು ಮತ್ತೆ ಬಿಜೆಪಿ.
ಖಂಡಿತವಾಗ್ಲೂ 40-50 ವರ್ಷಗಳಿಂದ ಹೆಬ್ಬಗೋಡಿ ಗ್ರಾಮ ಪಂಚಾಯಿತಿ ಇಂದ ಹಿಡಿದು ಪುರಸಭೆಯಾಗಿ, ನಗರಸಭೆ ಆಗಿ ಬೆಳೆದಿರುವ ಈ ಹೆಬ್ಬಗೋಡಿ ಈ ಮತದಾರರು ವಿಶೇಷವಾಗಿ ಎಲ್ಲ ಹಂತದಲ್ಲೂ, ಎಲ್ಲ ಕಾಲದಲ್ಲೂ ಭಾರತೀಯ ಜನತಾ ಪಕ್ಷವನ್ನು ಆಶೀರ್ವಾದ ಮಾಡಿದರು. ಅದೇ ರೀತಿ 32 ತಿಂಗಳ ಹಿಂದೆ ನಡೆದಂಥ ಹೆಬ್ಬಗೋಡಿ ನಗರಸಭೆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಹೆಚ್ಚು ಅಭ್ಯರ್ಥಿಗಳು, ಕಾರ್ಪೊರೇಟರ್ಗಳು ಗೆದ್ದು ಬಂದಿದ್ದರು. ಕಾರಣಾಂತರಗಳಿಂದ ಚುನಾವಣೆ ನಡೆದಿರಲಿಲ್ಲ. ಅನಾಥವಾಗಿ ಹೆಬ್ಬಗೋಡಿ ನಗರಸಭೆ ಇತ್ತು. ಈ ದಿನ ಹೆಬ್ಬಗೋಡಿ ನಗರಸಭೆ ಚುನಾವಣೆ ಅಧ್ಯಕ್ಷ, ಉಪಾಧ್ಯಕ್ಷ ಚುನಾವಣೆ, ಅಧ್ಯಕ್ಷರಾಗಿ ನಮ್ಮ ಪ್ರಮೀಳಾ ರಾಮಚಂದ್ರ ಅವರು, 20 ಮತಗಳ ಹೆಚ್ಚು ಮತಗಳಿಂದ ಗೆದ್ದಿದ್ದಾರೆ. ಅದೇ ರೀತಿ ಕೆ.ಪಿ. ರಾಜುರವರ ಧರ್ಮಪತ್ನಿ ಸುಜಾತ ನಾಗರಾಜ ರಾಜುರವರು ಸಹ ಇವತ್ತು ಉಪಾಧ್ಯಕ್ಷರಾಗಿ ಗೆದ್ದು ಬಂದಿದ್ದಾರೆ. ನಮ್ಮೆಲ್ಲ ನಗರಸಭಾ ಸದಸ್ಯರುಗಳು ವಿಶೇಷವಾದ ಆಶೀರ್ವಾದವನ್ನು ಇವತ್ತು ಮಾಡಿ ಗೆಲ್ಲಿಸಿದ್ದಕ್ಕೆ ವಿಶೇಷವಾದ ಅಭಿನಂದನೆಯನ್ನು ನಗರಸಭಾ ಸದಸ್ಯರಿಗೆ ಮತ್ತು ಈ ಚುನಾವಣೆಯಲ್ಲಿ ನಮ್ಮ ಲೋಕಸಭಾ ಸದಸ್ಯರಾದಂಥ ಡಾಕ್ಟರ್ ಮಂಜುನಾಥ್ ಅವರು, ಬೆಂಗಳೂರು ದಕ್ಷಿಣ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಕೃಷ್ಣಪ್ಪನವರು, ಅದೇ ರೀತಿ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ರಾಮಮೂರ್ತಿರವರು ವಿಶೇಷ ಆಸಕ್ತಿಯನ್ನು ವಹಿಸಿ ಈ ಚುನಾವಣೆಯಲ್ಲಿ ನಮ್ಮ ಗೆಲುವಿಗೆ ಕಾರಣಭೂತರಾಗಿದ್ದು, ಅದೇ ರೀತಿ ಬೆಂಗಳೂರು ಆನೇಕಲ್ ತಾಲೂಕಿನ 3 ಹೋಬಳಿಯ ಅಧ್ಯಕ್ಷರು ಮತ್ತು ತಿಗಣಿ ಹೋಬಳಿಯ ಅಧ್ಯಕ್ಷರು ಸಹ ವಿಶೇಷವಾದಂಥ ಆಸಕ್ತಿ ಸಹಕಾರವನ್ನು ನೀಡಿದ್ದಾರೆ. ಎಲ್ಲ ಬಿಜೆಪಿ ಕಾರ್ಯಕರ್ತರು ನಮ್ಮ ಈ ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರು. ಅದಕ್ಕೆ ಅವರೆಲ್ಲವನ್ನು ನಾನು ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ತಾವು ಕೇಂದ್ರದ ಮಾಜಿ ಸಚಿವರಿದ್ದೀರಿ. ಗ್ರೇಟರ್ ಬೆಂಗಳೂರಿನಲ್ಲಿ ಈಗ ಹೆಬ್ಬಗೋಡಿಯನ್ನ ಸೇರಿಸೋದ್ರಿಂದ ಮುಂದಿನ ದಿನಗಳಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಹೆಸರನ್ನು ಕೂಡ ಸಿಎಂ ಬದಲಾವಣೆ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಹಿಂದೆ ಹೇಳಿದ್ರು.
Sir, greater Bengaluru, greater Delhi, greater Bombay, greater Chennai, ಅನೇಕ ಈ ದೇಶದ ಅನೇಕ ನಗರಗಳಲ್ಲಿ ಈ ಒಂದು ಗ್ರೇಟರ್ ನಗರ ಅನ್ನೋ ರೀತಿಯಲ್ಲಿ ಡೆವಲಪ್ಮೆಂಟ್ಗಳನ್ನು ಮಾಡಿದ್ರು. ಕೆಲವು ಕಡೆ ಸಕ್ಸಸ್ ಆಗಿದೆ, ಕೆಲವು ಕಡೆ ಸಕ್ಸಸ್ ಆಗಿಲ್ಲ. ಮತ್ತು ಬೆಂಗಳೂರಲ್ಲೂ ಸಹ ಆ ಡೆಲ್ಲಿ ರೀತಿಯಲ್ಲಿ ಅಥವಾ ಬಾಂಬೆ ರೀತಿಯಲ್ಲಿ, ಚೆನ್ನೈ ರೀತಿಯಲ್ಲಿ, ಹೈದರಾಬಾದ್ ರೀತಿಯಲ್ಲಿ ಡೆವಲಪ್ಮೆಂಟ್ ಮಾಡಬೇಕು, ಗ್ರೇಟರ್ ಬೆಂಗಳೂರು ಮಾಡಬೇಕಂತಿದ್ದಾರೆ. ಇನ್ನೂ ಅದಕ್ಕೆ ಕೋರ್ಟ್ ಚೀಮರಾಗ್ದಂಗೆ ಚುನಾವಣೆ ನಡೆಸಿದ್ರು.
ಸರ್, ಹಂಗಂದ್ರೆ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಯನ್ನ ರಾಜ್ಯ ಸರ್ಕಾರ ಹಿಂದೆನೂ ಬಿಜೆಪಿನೂ ಅದೇ ರೀತಿ ಮಾಡಿತ್ತು.
ಅಲ್ಲ, ಖಂಡಿತವಾಗ್ಲೂ ಬಿಜೆಪಿ ಮಾಡಿಲಿ, ಕಾಂಗ್ರೆಸ್ ಮಾಡಿಲಿ, ದಳ ಮಾಡಿ, ಇನ್ನೊಂದು ಪಾರ್ಟಿ ಮಾಡಿಲಿ, ಚುನಾಯಿತ ಸದಸ್ಯರಿಗೆ ವಿಶೇಷವಾದಂಥ ಪ್ರಜಾಪ್ರಭುತ್ವದಲ್ಲಿ ವಿಶೇಷ ಅದಕ್ಕೆ ಜನ ಏನು ಮತ ಹಾಕಿರ್ತಾರೆ ಅದಕ್ಕೆ ಗೌರವವನ್ನು ಕೊಡೋದು ನಮ್ಮ ಧರ್ಮ.
ಈಗ
ಆ ಧರ್ಮವನ್ನು ಪಾಲನೆ ಮಾಡಲಿಲ್ಲ.
ಹಲವಾರು
ಸ್ಥಳೀಯ ಸಂಸ್ಥೆಗಳನ್ನೇ ಅಂದ್ರೆ ಬಲಹೀನ ಮಾಡುವಂಥದ್ದು ಹುನ್ನಾರನ ಅಥವಾ ಸ್ಥಳೀಯ ಏನೋ.
ಖಂಡಿತವಾಗ್ಲೂ ನಾನು ಮಂತ್ರಿ ಆಗಿದ್ದರೆ ಇನ್ನೊಬ್ಬ ಚುನಾಯಿತ ಸದಸ್ಯ ಮಧ್ಯದಲ್ಲಿ ಬಂದರೆ ನನ್ನೆಲ್ಲ ಲಾಭಕ್ಕೆ ತೊಂದರೆ ಆಗ್ತದೆ ಅನ್ನೋ ರೀತಿಯಲ್ಲಿ ಇರ್ಬೋದು ಅನ್ಸ್ಕೊಂತೀನಿ ನಾನು. ಆ ರೀತಿ ನಮ್ಗೆ ಅನಿಸ್ತಾ ಇದೆ. ಇದಾಗಬಾರ್ದು. ಅದು ನಗರಸಭೆ ಇರ್ಬೋದು, ಮಹಾನಗರ ಇರ್ಬೋದು, ಪುರಸಭೆಗಳಿರ್ಬೋದು. ಚುನಾವಣೆ ಆದ ತಕ್ಷಣ ಆ ಚುನಾಯಿತ ಸದಸ್ಯಕ್ಕೆ ಅಧಿಕಾರ ಕೊಡೋದು ನಮ್ಮ ಧರ್ಮ, ಸಂಸ್ಕಾರ, ಪ್ರಜಾಪ್ರಭುತ್ವ, ಸಂವಿಧಾನ.
ಸರ್, ಈಗ ಬೆಂಗಳೂರು ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಅಲ್ಲಿ ಜನಪ್ರತಿನಿಧಿಗಳು ಅನಿವಾರ್ಯ ಆಗಿರುತ್ತೆ.
ಖಂಡಿತ ಈ ದೇಶದ ಯಾವುದೇ ಮೂಲೆ ಚುನಾಯಿತರಾದ ಸದಸ್ಯ ಅಭಿವೃದ್ಧಿ ಮಾಡಬೇಕು, ಅಧಿಕಾರಿ ಅಲ್ಲ.
ಮಹಾನಗರ ಪಾಲಿಕೆ ಸದಸ್ಯರು ಇಲ್ಲದೆ ಹೋದ್ರೆ ಈಗ ಬೆಂಗಳೂರಲ್ಲಿ ಹಾಗಾದ್ರೆ ಯಾರು ಸರ್ ಇದಕ್ಕೆಲ್ಲ ಅಡ್ಡ ಹಾಕ್ತಾರೋರು ಯಾರಂತ ಹೇಳ್ತೀರಿ ಸರ್?
ಈಗಿನ ಆಡಳಿತ ಪಕ್ಷ, ಹಿಂದಿನ ಆಡಳಿತ ಪಕ್ಷ,
ಅಂದ್ರೆ ಬೆಂಗಳೂರಿನ ಏನು 28 ವಿಧಾನಸಭಾ ಕ್ಷೇತ್ರಗಳಲ್ಲಿ 16 ಬಿಜೆಪಿ ಇದ್ದಾರೆ ಅಥವಾ 3 ಜನ ಲೋಕಸಭಾ ಸದಸ್ಯರಿದ್ದಾರೆ. ಇವರ ಅಧಿಕಾರವನ್ನ ಮೊಟಕುಗೊಳಿಸೋದಕ್ಕ
ಈ ಕ್ಯಾಲ್ಕುಲೇಷನಿಂದ MLA ಆದವರೇ ಅಥವಾ ಆಡಳಿತ ಪಕ್ಷನೇ ಅಧಿಕಾರಕ್ಕೆ ಬರ್ತಾರೆ ನಗರ ಮಹಾನಗರಗಳಲ್ಲಿ ಅಂತ ಆ ಕನಸನ್ನ ಬಿಟ್ಬಿಡ್ಬೇಕು. ಮತದಾರ ಅವನ ಸ್ವತಂತ್ರವಾಗಿ ಮತ ಹಾಕ್ತಾನೆ, ಯಾರು ಬೇಕು, ಯಾರು ಸ್ಥಳೀಯ ಕೆಲಸ ಮಾಡ್ತಾರೆ, ಸ್ಥಳೀಯ ಸಂಸ್ಥೆಗಳು ಯಾರು ಕೆಲಸ ಮಾಡ್ತಾರೆ ಅವ್ರು ಗೊತ್ತು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸ್ವತಂತ್ರವನ್ನ, ಸ್ವೇಚ್ಛೆಯನ್ನ ಮತದಾರರು ಕೊಡಬೇಕು.
ಅಂದ್ರೆ ಈಗ ನ್ಯಾಯಾಲಯಗಳು ಚೀಮಾರಿ ಹಾಕಿದ್ರು ಕೂಡ ಇವರು ಜನಪ್ರತಿನಿಧಿಗಳು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಏನ್ ಸರ್ ಇದು ವ್ಯವಸ್ಥೆ?
ನಾನು ಹೇಳ್ತಾ ಇದ್ದೀನಲ್ಲ, ನ್ಯಾಯಾಲಯ ಆದೇಶ ಕೊಟ್ಟಿದ್ದನ್ನು ಚೀಮರಗ್ನಿ ಎಚ್ಚೆತ್ಕೊಳ್ಳಿ ರಾಜಕಾರಣಿಗಳು. ಇದಕ್ಕೆ ಶೋಭೆ ತರೋದಿಲ್ಲ ಈ ಸರ್ಕಾರಗಳಿಗೆ.
ಅಲ್ಲಿಗೆ ಜನನೇ ಎಚ್ಚೆತ್ಕೊಳ್ಬೇಕು, ದಂಗೆ ಹೇಳ್ಬೇಕಾ?
ಅಲ್ಲ, ದಂಗೆ ಹೇಳಬೇಕು ಅಷ್ಟೇ.
Okay sir, thank you.
ಸಭೆಯ ಎರಡನೇ ಅವಧಿಯ ಒಂದು ಚುನಾವಣೆ ನಡೆದು ಸುಮಾರು 2.75 ವರ್ಷ ಆಗಿತ್ತು. ತದನಂತರ ಇಂದು ಒಂದು ಕ್ಯಾಟಗರಿ ಬಂದು ಚುನಾವಣೆ ನಡೆಯಿತು. ಅದರಲ್ಲಿ ಅಧ್ಯಕ್ಷರಾಗಿ ನಮ್ಮ ಸ್ನೇಹಿತರ ಧರ್ಮಪತ್ನಿಯಾದ ಪ್ರಮೀಳಾ ಅವರು ಅಧ್ಯಕ್ಷರಾಗಿ 20 ಸದಸ್ಯರ ಬೆಂಬಲದಿಂದ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷರ ಒಂದು ಸ್ಥಾನಕ್ಕೆ KP Raju ಅವರ ಪತ್ನಿಯಾದ ಸುಜಾತ ಅವರು ಸಹ 20 ಮತಗಳ ಅಂತರದಿಂದ ಅವರು ಸಹ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ನಗರಸಭೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಹಾಗೂ ಕಾರ್ಯಕರ್ತರ ಪರವಾಗಿ ಹೃತ್ಪೂರ್ವಕವಾದ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಒಂದು ಈ ಚುನಾವಣೆಗೆ ನಮ್ಮ
ವಿಘ್ನಾಯಕರಿಗೆ ನಾನು ಉತ್ತರ
ನಾಯಕರಾದಂಥ ಮಾಜಿ ಕೇಂದ್ರ ಮಂತ್ರಿಗಳಾದ ನಾರಾಯಣಸ್ವಾಮಿ ಅವರು ಸಹ ಬಂದು ಹೆಚ್ಚಿನ ಶ್ರಮವಹಿಸಿ ಈ ಒಂದು ಚುನಾವಣೆಯಲ್ಲಿ ಹೆಚ್ಚು ಅವರು ಶ್ರಮವಹಿಸಿ ಒಂದು ಚುನಾವಣೆಯಲ್ಲಿ ಪಾಲ್ಗೊಂಡು ಬಹಳ ಸಹ ಓಡಾಡಿದ್ದಾರೆ. ಅದೇ ರೀತಿ ಇದಕ್ಕೆ ನಮ್ಮ MPಗಳಾದಂಥ CN Manjunath ಅವರು ಹಾಗೂ ಸೌತ್ MLA ಆದಂಥ ಕೃಷ್ಣಪ್ಪನವರು ಸಹ ಹೆಚ್ಚು ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಜಿಲ್ಲಾ ಅಧ್ಯಕ್ಷರಾದಂಥ ರಾಮಮೂರ್ತಿ ಅವರು ಸಹ ಬಂದು ನಮಗೆ ಹೆಚ್ಚು ಸಹಕಾರ ಕೊಟ್ಟು ಈ ಒಂದು ಹೆಚ್ಚಿನ ಒಂದು ಬೆಂಬಲ ಕೊಟ್ಟಿದ್ದಾರೆ. ಇನ್ನು ಈ 2.75 ವರ್ಷದಿಂದ ಏನೋ ಒಂದು ಅಭಿವೃದ್ಧಿ ಆಗಿಲ್ಲ. ಇಂದಿನಿಂದ ನಮ್ಮದು ನಗರಸಭೆಯ ಒಂದು ಮಾದರಿಯಾಗಿ ಮಾಡ್ತೀವಿ. ಹೆಚ್ಚಿನಾಗಿ ನೀರಿನ ಸಮಸ್ಯೆ ಇದೆ, ಇನ್ನು ಕೆಲವು ಬಹಳ ಸಮಸ್ಯೆಗಳಿವೆ. ಅದರ ಸಮಸ್ಯೆಗಳನ್ನು ನಾವು ಖಂಡಿತ ಬಗೆಹರಿಸ್ತೀವಿ ಹೇಳಿ ಈ ಸಮಯದಲ್ಲಿ ಇಚ್ಛೆಪಡ್ತೀವಿ.
ಬಿಟ್ಟು ಎಲ್ಲ ಸಹಕಾರ.
ಹಾಗೂ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಸುಜಾತ ರಾಜು ಅವರು ಆಯ್ಕೆಯಾಗಿದ್ದಾರೆ. ಇದರ ಹಿಂದೆ ನಮ್ಮ ಕೇಂದ್ರ ಸಚಿವರು, ನಮ್ಮ ನಾಯಕರು ಆದಂಥ ಎ ನಾರಾಯಣ ಸ್ವಾಮಣ್ಣನವರು ಹಾಗೂ ನಮ್ಮ ಗ್ರಾಮಾಂತರದ MPಗಳಾದಂಥ ಮಂಜುನಾಥ್ರವರು, ಜಿಲ್ಲಾಧ್ಯಕ್ಷರಾದಂಥ CK Ramamurthy ಅವರು ಹಾಗೂ ಬೆಂಗಳೂರು ದಕ್ಷಿಣ ಜಿಲ್ಲಾ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕೃಷ್ಣಪ್ಪನವರೆಲ್ಲ ಸಹಕಾರದೊಂದಿಗೆ ಮತ್ತು ಎಲ್ಲ ಕಾರ್ಯಕರ್ತರು ಹಾಗೂ ಈ ಭಾಗದ ಅಧ್ಯಕ್ಷರುಗಳೆಲ್ಲರ ಸಹಕಾರದೊಂದಿಗೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಹೆಬ್ಬಗೋಡಿಯಲ್ಲಿ ಮತ್ತೊಮ್ಮೆ ಅಧಿಕಾರವನ್ನು ಏರಿದೆ. ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾ ಜನರ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಆದ್ಯತೆ ನೀಡಿ ಅವರ ಕಷ್ಟಗಳಿಗೆ ಸ್ಪಂದಿಸಬೇಕಂತೇಳಿ ನಾನು ಅವರಲ್ಲಿ ಇಚ್ಛಿಸುತ್ತೇನೆ.